Hide and seek ಟೈಟ್ಲೇ ತುಂಬ ಚೆನ್ನಾಗಿದೆ. ಸಿನಿಮಾ ಲ್ಯಾಂಗ್ವೇಜಲ್ಲಿ ಹೇಳಿದ್ರೆ ಬಹಳ ಇಂಟ್ರೆಸ್ಟಿಂಗ್ ಒಂದು ಟೈಟಲ್ ಅದು. ಆಮೇಲೆ ಇವತ್ತಿನ ಯಂಗ್ಸ್ಟರ್ಸಿಗೆ ಈಗ ಅನೂಪ್ ಆಗಲಿ ಧನ್ಯ ಆಗಲಿ ಅವರಿಗೊಂದು ಗ್ಲೋಬಲ್ ಲೆವೆಲಲ್ಲಿ ಹೆಸರು ಮಾಡುವಂಥ ಅವಕಾಶ ಇರುವಂಥ ಒಂದು ಸಬ್ಜೆಕ್ಟ್ ಅಂತ ನಂಗೆ ಗೊತ್ತಾಗಿದೆ. ಯಾಕಂದರೆ ಈ ಕಿಡ್ನ್ಯಾಪ್ ಕ್ರೈಮ್ ಸ್ಟೋರೀಸ್ ಎಲ್ಲ ಆಲ್ ಓವರ್ ಇಂಡಿಯಾ ಅಲ್ಲ, ಆಲ್ ಓವರ್ ಗ್ಲೋಬ್ ಅದಕ್ಕೆ ಒಂದು ಮಾರ್ಕೆಟ್ ಇದೆ. ಪುನೀತ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಕೂಡ ಕೇಳ್ಪಟ್ಟಿದ್ದೀನಿ. ಎಲ್ಲರೂ ಹೇಳಿದಾಗೆ ಧನ್ಯ ಅವರು ರಾಜ್ಕುಮಾರ್ ಅವರ ಮೊಮ್ಮಗಳು, ಈ ಕಡೆ ರೇವಣ್ಣ ಅವರ ಮಗ. ಆಗಲೇ ಬಿ ಕೆ ರವಿ ಸರ್ ಹೇಳಿದರು ರೇವಣ್ಣ ಅವರಿಗೆ ಸಿನಿಮಾ ಪ್ರೀತಿ ಹೇಗಿದೆ ಅಂತ. ಇವತ್ತಿನ ಈ ರಾಜಕೀಯ ಜಂಜಾಟದ ನಡುವೆ ಕೂಡ ಇಷ್ಟೆಲ್ಲ ಜನ ಬಂದಿದ್ರೆ ಅದು ರೇವಣ್ಣ ಸರ್ ಅವರ ಪ್ರೀತಿಗೋಸ್ಕರ. ವಿಧಾನಸೌಧ ಲಾಂಜಲ್ಲಿ ಕೂಡ ಅವರು ಪಾಪ ಅವರ ಮಗನ ಸಿನಿಮಾದ ಭವಿಷ್ಯ ಬಗ್ಗೆ ಪೊನ್ನಪ್ಪನವ್ರ ಜೊತೆ ಮಾತಾಡ್ತಾ ಇದ್ರು. ಭಾಳ ಖುಷಿ ನನಗೆ ತಂದೆಯವರು ಇಷ್ಟೊಂದು ಸಪೋರ್ಟ್ ಮಾಡಬೇಕು, ಅದು ಅದು ಅವರ ಕರ್ತವ್ಯ. ಅನೂಪ್ ಕೂಡ ಆ ಕೆಪಾಸಿಟಿ ಇದೆ, ಅವರ ಹಳೆಯ ಸಿನಿಮಾಗಳನ್ನು ನೋಡಿದ್ದೀನಿ ನಾನು. ಖಂಡಿತವಾಗಿ ಈ ಸಿನಿಮಾದ ಮುಖಾಂತರ ಅನೂಪ್ ಮತ್ತು ಧನ್ಯ ಮತ್ತೊಂದು ಎತ್ತರಕ್ಕೆ ಹೋಗ್ತಾರೆ. ಅವರಿಗೆ ಶುಭವಾಗಲಿ ಅಂತ ಶುಭ ಹಾರೈಸಿ, ಹಾಗೆ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. Thank you so much.